ಬಿಜಾಪುರ ಸೈಡಿಂದ ದಾಳಿಂಬೆ ತಂದವರು ಫಸ್ಟ್ ನೀವು.
ಆಯ್ತು ಬಿಡು.
Chikkaballapur, ಕೋಲಾರ ಈ ಕಡೆ ಸೈಡ್ ಎಲ್ಲ ದಾಳಿಂಬೆ ತಂದವರು ನೀವು.
ಇಲ್ಲ
ಹತ್ತು ವರ್ಷದ ಹಿಂದೆ, ಹತ್ತು ಹದಿನೈದು ವರ್ಷದ ಹಿಂದೆ ತಂದರೆ ನೀವು.
ಎಲ್ಲ ಅದು ಅದೇನಿಲ್ಲ, ಕ್ವಾಲಿಟಿ ನಿಮ್ಮಲ್ಲಿ ಚೆನ್ನಾಗಿ ಬರುತ್ತೆ ನಮ್ಗಿಂತ
ಕ್ವಾಲಿಟಿ
ಹ್ಮ್ ಈಗ
ನಿಮ್ಮಲ್ಲಿ.
ಚೆನ್ನಾಗಿ ಮಾಡಿದ್ದಾರೆ ನೋಡಿ ಸರ್, ಎಲ್ಲ ನೋಡಿ.
ಎಲ್ಲ ಈ ಕಡೆ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ ಅಂತ ಗೊತ್ತಾಯ್ತು.
ಇಲ್ಲಿ ನೋಡಿ, ಇಲ್ಲಿ
ಹ್ಮ್.
ಎಲ್ಲಾರು ಎಲ್ಲ ಕೆಲವರು ಪೋಗರ್ಸಿ ಫಾರ್ಮರ್ಸ್ ಇದ್ರಲ್ಲ, ಒಂದು ತಾಲೂಕಲ್ಲಿ ಐದ್ ಜನ ನಾಲ್ಕು ಜನ ಅಷ್ಟೇ ಇದ್ದಿದ್ದು.
ಹೌದು.
ಈಗ ವಿಲೇಜಿಗೆ ಹತ್ತು ಹತ್ತು ಜನ ಇದ್ದಾರೆ. ಹಂಗಾಗಿ ಏನಾಗಿದೆ, ಇದು ಪೂರ್ತಿ ಸ್ಪ್ರೆಡ್ ಆಗಿ ರೈಟ್ ಮಾರ್ಕೆಟ್ ಚೆನ್ನಾಗಿರೋದ್ರಿಂದ ತೋಟಕ್ಕೆ ಬರ್ತಾರೆ. ಮೇಜರ್ ರೈತರ ಕಾನ್ಸೆಪ್ಟ್ ಏನು ಮೈಂಡಲ್ಲಿ, ದ್ರಾಕ್ಷಿ ಬೆಳೆದ್ರು ಸಾಲ ಕೊಡಬೇಕು, ಉದ್ರಿ ಕೊಡಬೇಕು. ದಾಳಿಂಬೆ ಬೆಳೆದ್ರೆ ಹತ್ತು ರೂಪಾಯಿ ರೇಟ್ ಇರಲಿ, ಮುನ್ನೂರು ರೂಪಾಯಿ ರೇಟ್ ಇರಲಿ, ತೋಟಕ್ಕೆ ಬಂದು ಖರೀದಿ ಮಾಡಿ ಕ್ಯಾಶ್, ತೋಟದಲ್ಲೇ ಬೈ ಆ್ಯಂಡ್ ಕ್ಯಾಶ್ ಕೊಡೋದ್ರಿಂದ ದಾಳಿಂಬೆಗೆ ಸ್ವಲ್ಪ ಫಾರ್ಮರ್ಸು ಹೆಚ್ಚಿಗೆ ಆದರು.
ನೋಡ್ರಿ, ಇದು ಈ ಕಡ್ಡಿಗೆ ನಾಲ್ಕು ಮೂರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಕಾಯಿ ಇದಾವೆ ಈ ಕೈ ಈ
ಎಂಟು ಕಾಯಿ.
ಯಾವ ಇದು?
ಸರ್ ಇದು ಶಿಡ್ಲಘಟ್ಟ ತಾಲೂಕು, Chikkaballapur ಡಿಸ್ಟಿಕ್, ಚೀಮಂಗ್ಲ ಊರ ಹೆಸರು.
ಹಾ,
ರೈತರ ಹೆಸರು ಬಂದು ಪ್ರಶಾಂತ್ ಅಂತ. ಇದು ಎರಡನೇ ಕ್ರಾಪ್ ನೋಡಿ ಸರ್, ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ನನ್ನ ಗೈಡೆನ್ಸ್ ಪ್ರಕಾರ ಬೆಳೆದಿದ್ದಾರೆ. ಒಂದು ಏಯ್ಟಿ ಪರ್ಸೆಂಟ್ ಎಲ್ಲ ಕೃಷಿ ಟೆಕ್ ಕಂಪ್ನಿದು ಪ್ರಾಡಕ್ಟ್ಸೇ ಬಳಸಿದ್ದಾರೆ.
ನಾನೇನು ಕೇಳ್ಬೇಕು,
ನಮ್ಮದು ಕೃಷಿ ಟೆಕ್ ಪ್ರಾಡಕ್ಟ್ಸ್ ಏನಿದಾವೆ, ಸೈಜರು, ಬ್ರಾಸೋಫಿಟು, ಮತ್ತೆ ಗ್ರೋಸ್ಟಿಮ್ಮು, ಮತ್ತೆ ಸಿಲ್ಕಾಫಾಟು ಎಲ್ಲಾನು ಬೆಳೆಸಿದ್ದಾರೆ. ಚೆನ್ನಾಗಿ ಬೆಳೆದಿದ್ದಾರೆ. ಸೆಟ್ಟಿಂಗ್ ಎಲ್ಲ ಚೆನ್ನಾಗಾಗಿದೆ. ಎರಡನೇ ಕ್ರಾಪು ಇದು, ಇನ್ನೂ ಇರುತ್ತೆ, ಇನ್ನೂ ಸೈಜ್ ಬರಬೇಕು.
ಈಗ ಎಷ್ಟು ತಿಂಗಳಿದು, ಎಷ್ಟು ದಿನ
Six months five months complete ಆಗಿ ಸಿಕ್ಸ್ ಮಂತ್ಸ್ ಕಂಪ್ಲೀಟ್ ಆಗಿದೆ ಸರ್ ಇದು. ಇನ್ನೂ ಇದಾವೆ ಸರ್, ಇನ್ನೂ ಒಳಗಡೆ ಸೈಜ್ ಎಲ್ಲ ಚೆನ್ನಾಗಿದಾವೆ.
ಇದು? ಎಷ್ಟು ದಿನ ಇರ್ಬೇಕಿನ್ನು?
ಇನ್ನೂ ಒಂದು ಫಿಫ್ಟೀನ್ ಡೇಸ್ ತಡೀತೈತೆ ಸರ್.
ಹೌದು.
ಹಾಂ, ಇನ್ನೂ ಸೈಜು ಬರ್ಬೇಕು ಸರ್.
ಹದಿನೈದು ತಡೀತಾರೆ.
ಮತ್ತೆ ರೋಗ ಏನಿಲ್ಲ, ಆಂಥ್ರಾಕ್ನೋಸ್ ಆಗಲಿ.
ಹ್ಮ್
ಫಸ್ಟ್ ಕ್ರಾಪ ಇದು,
Second crop sir, second crop.
ಮಾವತಿಗೆ ಮ್ಯಾಗ ನೆಟ್
ಮತ್ತೆ ಊಜಿಗೆ ಬಲೆ ಎಲ್ಲ ಹಾಕ್ಸಿದೀವಿ ನೋಡಿ, ಊಜಿ ಬಲೆ ಹಾಕ್ಸಿದೀವಿ
ಅದಕ್ಕೆ ಊಜಿದು ಬಲೆ ಇದು ಸ್ವಲ್ಪ ಕಮ್ಮಿ ಇದೆ. ಇದು ಆಕ್ಚುಲಿ ದ್ರಾಕ್ಷಿ ತೋಟ, ಇದು
ಇದು ಕಾಯಿ ಎಷ್ಟು ಗ್ರಾಮ್ ತನಕ ಬರುತ್ತೆ ಇದು?
ಸರ್.
ದ್ರಾಕ್ಷಿ ರಿಮೂವ್ ಮಾಡಿ ಮಾಡಿರೋದು.
ಅದು ಒಂದು ಸೆವೆನ್ ಹಂಡ್ರೆಡ್ ಗ್ರಾಮ್ ಬರುತ್ತೆ sir, six fifty seven hundred gram ಬರುತ್ತೆ.
ಅಲ್ಲ ರೀ, ಎಲೆಕ್ಕಿಂತ ಕಾಯಿನೇ ಜಾಸ್ತಿ ಇದೆ.
ಇದರಲ್ಲಿ ಹ್ಮ್ ಫೋರ್ಟಿ ಪರ್ಸೆಂಟ್ ಅಷ್ಟು ನಮ್ದು ಇನ್ನೂರ ಐವತ್ತು ಗ್ರಾಮ್ ಮೇಲ್ಪಟ್ಟಿದೆ ಎಲ್ಲ.
ಹ್ಞೂ ಹಾಂ ಹೌದು ಸರ್. ಹಾಂ ಹ್ಞೂ
ಇನ್ನೂರ ಐವತ್ತು ಮುನ್ನೂರು ಫೋರ್ಟಿ ಫಿಫ್ಟಿ ಪರ್ಸೆಂಟ್ ಅಬೌವ್ ಇದೆ.
ಅಲ್ಲ, ಎಲೆ ಎಲೆಕ್ಕಿಂತ
ಮತ್ತೆ ಇಲ್ಲಿ ಪ್ರಾಬ್ಲಮ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಏನಂದ್ರೆ ಸನ್ಬರ್ನ್ ಆಗಿದೆ, ಬಿಸಿಲು ಜಾಸ್ತಿ ಇದ್ದು ಸನ್ಬರ್ನ್ ಆಗಿದೆ, ಎಲೆ ಕಡಿಮೆ ಇರೋ.
ಎಲೆ ಎಲೆ ಕಮ್ಮಿ ಇದೆ, ಎಲೆಕ್ಕಿಂತ ಕಾಯಿನೇ ಜಾಸ್ತಿ ಆಗಿದೆ.
ಹಾಂ ಹೌದು.
ಕಾಯಿ ಹೆಚ್ಚು ಇದೆ.
ಅದು ಸ್ವಲ್ಪ ಸ್ವಲ್ಪ ಸಣ್ಣ ಕಾಣಿಸ್ತಾ ಇದೆ, ಅಡ್ಡಿ ಇಲ್ಲ.
ಹ್ಞೂ
ಈ ಕಡೆ ಅವರೇಜ್ ಅವರೇಜ್ ನೋಡ್ಕೊತ ಹೋದ್ರೆ ಸೆವೆಂಟಿ ಏಯ್ಟಿ ಪರ್ಸೆಂಟ್ ವರೆಗೆ ಎಲ್ಲ two fifty three hundred gram above ಇದಾವೆ.
ಹಾಂ ಎಲ್ಲ ತ್ರೀ ಹಂಡ್ರೆಡ್ ಗ್ರಾಮ್ ಮೇಲೇನೆ ಇದಾವೆ ಸರ್ ಜಾಸ್ತಿ ಎಲ್ಲ.
ಏನ್ ಕಳ್ಳನಾಶ ಹೊಡ್ಸಿದ್ರ ಇದಕ್ಕೆ?
ಇದು ಎಲ್ಲ ದ್ರಾಕ್ಷಿ ಇತ್ತಲ್ಲ ಮುಚ್ಚಾರೆ ಅಲ್ಲ, ಇಲ್ಲಿ ದ್ರಾಕ್ಷಿ ಎಲ್ಲ ಕಟ್ ಮಾಡ್ಕೊಂಡೆಲ್ಲ ದಾಳಿಂಬೆ ಮಾಡಿದ್ರೆ ಮತ್ತೆ ಇದು ಎಲ್ಲ ಹಿಂಗಾಯ್ತು, ದಾಳಿಂಬೆ ಜಾಸ್ತಿ ಆಯ್ತಲ್ಲ
ಇಲ್ಲ, ಹಾಂ ಎಲ್ಲ ದ್ರಾಕ್ಷಿ ಇತ್ತು ಸರ್ ಇದು. ಹ್ಞೂ ಎಲ್ಲ ಮಾರ್ಕೆಟಿಂಗು ಹೌದು ಸರ್. ಹಾಂ ಸೀಡ್ಲೆಸ್ಸು ಸೀಡ್ಲೆಸ್ ದ್ರಾಕ್ಷಿ ಇತ್ತು ಸರ್ ಇದು ಮುಂಚೆ.
ದಾಳಿಂಬೆ ತಂದರ ನೀವಲ್ರಿ ಸರ್? ಬಿಜಾಪುರ ಕಡೆಯಿಂದ, ಬಿಜಾಪುರ ಸೈಡಿಂದ ದಾಳಿಂಬೆ ತಂದವರು ಫಸ್ಟ್ ನೀವು.
ಅಂತೆಲ್ಲ. ಆಯ್ತು ಬಿಡು.
Chikkaballapur, ಕೋಲಾರ ಈ ಕಡೆ ಸೈಡ್ ಎಲ್ಲ ದಾಳಿಂಬೆ ತಂದವರು ನೀವು ಹತ್ತು ವರ್ಷದ ಹಿಂದೆ.
ಇಲ್ಲ.
ಎಲ್ಲ ಅದು ಅದೇನಿಲ್ಲ, ಕ್ವಾಲಿಟಿ ನಿಮ್ಮಲ್ಲಿ ಚೆನ್ನಾಗಿ ಬರುತ್ತೆ, ನಮ್ಗೆ
ಹತ್ತು ಹದಿನೈದು ವರ್ಷದಿಂದ ತಂದರೆ ನೀವು.
ಕ್ವಾಲಿಟಿ ಚೆನ್ನಾಗಿ ಮಾಡಿದ್ದಾರೆ ನೋಡಿ ಸರ್, ಎಲ್ಲ ನೋಡಿ.
ಹ್ಮ್ ಈಗ ಎಲ್ಲ ಈ ಕಡೆ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ ಅಂತ ಗೊತ್ತಾಯ್ತು.
ಇಲ್ಲಿ ನೋಡಿ, ಇಲ್ಲಿ ಕಲ್
ಹ್ಮ್
ಎಲ್ಲಾ ರೈತರು ದ್ರಾಕ್ಷಿ ರಿಮೂವ್ ಮಾಡಿದ್ರು ನೋಡಿ, ದ್ರಾಕ್ಷಿ ತೋಟ.
ಪಕ್ಕದಲ್ಲಿ ನೋಡಿ ಇಲ್ಲಿ
ದ್ರಾಕ್ಷಿ ತೋಟ ಐತಲ್ಲ.
ಹಾ, ದ್ರಾಕ್ಷಿ ಎಲ್ಲ ರಿಮೂವ್ ಮಾಡಿದ್ರು. ಮಳೆ ಇಲ್ಲಿ ಕಮ್ಮಿ,
ಈಗೆಲ್ಲ ಚಲೋ ಅದ್ರಿ ಈಗ ಫುಲ್.
ಹ್ಮ್
ಸೈಕ್ಲೋನ್ ಇಂದ ಮಳೆ ಬರ್ತಾ ಇತ್ತು ಹೊರತು ಮಳೆ ಜಾಸ್ತಿ ಅನ್ನೋದಕ್ಕಿಂತ ಸೈಕ್ಲೋನ್ ಎಫೆಕ್ಟ್ ಬಿಟ್ರೆ ಇಲ್ಲಿ ಮಳೆ ಇಲ್ಲ.
ಹಾ, ಅಲ್ರಿ ಈಗೆಲ್ಲ ಈಗ ಬೆಳೆ ಪರ್ಫೆಕ್ಟ್ ಚಲೋ ಅದ್ರಿ ಈಗ ಇಲ್ಲಿ.
ಬಳೆ ಎಲ್ಲ ಚೆನ್ನಾಗೈತೆ.
ಹಾ, ಬೆಳೆ ಬೆಳೆ ಚೆನ್ನಾಗೈತೆ.
ಸರ್. ಎಷ್ಟೇ ಮಳೆ ಬಂದ್ರು ನಮ್ ಕಡೆ ಬೆಳೆ ಚೆನ್ನಾಗಿ ಬೆಳಿಬೋದು, ಚೆನ್ನಾಗಿ ಬೆಳಿತಾರೆ.
ಹಾ ಹಾ
ಮಳೆ ಎಷ್ಟೇ ಬಂದ್ರು ಪ್ರಿಕಾಷನರಿ ಸ್ಪ್ರೇಗಳೆಲ್ಲ ಹೋಗ್ತಾರೆ, ಚೆನ್ನಾಗಿ ಮಾಡ್ತಾರೆ.
ಮೇಜರ್ ಏನ್ ಮಾಡ್ತಾರೆ ಈ ಸೈಡು, ಮಳೆ ಬರೋಕ್ಕಿಂತ ಮುಂಚೆ ಇಲ್ಲಿ ನೋಡ್ರಿ ಬೆಡ್ ಹಾಕ್ತಾರೆ ಹೈಟ್.
ಹಾ
ಭೂಮಿಯಿಂದ ಒಂದಡಿ ಬೆಡ್ ಹೈಟ್ ಇರ್ತದೆ.
ಹಾ
ಒಂದಡಿ ಹೈಟ್ ಇದ್ದಾಗ ಏನಾಗುತ್ತೆ, ನೀರ್ ಎಷ್ಟೇ ಮಳೆ ಬಂದ್ರು ಹರ್ಕೊಂಡು ಹೋಗುತ್ತೆ ನೋಡ್ರಿ, ಡೌನ್ ಇರ್ತತೆ.
ಗಿಡದ ಹತ್ರ ತ್ಯಾವ ಆಗಲ್ಲ, ಡೌನ್ ಬಂದು ಹಿಂಗ್ ಹೋಗ್ಬಿಡ್ತೈತೆ ನೀರು.
ಆಮೇಲೆ ಮ ಏರಿಯಾ ಮಳೆ ಕಮ್ಮಿ ಇರೋದ್ರಿಂದ ನೀರು ಸಾಕಷ್ಟು ಕುಡಿತತೆ, ಹೋಗುತ್ತೆ, ನಿಲ್ಲಲ್ಲ.
ಇದ್ರೆ ಏನೋ ನೀರು.
ಹಾ, ಈ ಏರಿಯಾದಲ್ಲಿ ಅದೇ. ಈ ಮಲೆನಾಡಲ್ಲಾದ್ರೆ ಏನಾಗುತ್ತೆ, ಕಂಟಿನ್ಯೂ ತೇವ ಇರುತ್ತೆ, ಅಲ್ಲಿ ನಿಲ್ತದೆ, ಇಲ್ಲಿ ನಿಲ್ಲಲ್ಲ.
ಮತ್ತೆ ಬಡ್ಡಿಗೆ ಕವಾ ಪೇಸ್ಟ್ ಎಲ್ಲ ಮಾಡ್ಸಿದೀವಿ ನೋಡಿ, ಕವಾ ಪೇಸ್ಟ್ ಎಲ್ಲ ಮಾಡ್ಸಿದೀವಿ.
ಹ್ಮ್
ವಿಲ್ಟು ಆ ಥರ ಏನು ಬರ್ದಿರ ಅಂತೇಳಿ ಕವಾ ಪೇಸ್ಟ್ ಎಲ್ಲ ಮಾಡ್ಸಿದ್ವಿ.
ವಾಟರ್ ಸೂಟ್ ಬರ್ಲಾರ್ದಂಗ ಅದು.
ಹಾ ಹಾ
ಅದೇನ್ ಕವಾ ಪೇಸ್ಟ್ ಅಂದ್ರೆ ಏನಪ್ಪಾ ಅದು?
ರೆಡಿ ಟು ಕವಾ ಪೇಸ್ಟ್ ರೆಡ್ ಆಕ್ಸೈಡ್ ಬರುತ್ತೆ ಸರ್.
ಹ್ಮ್
ನಾವೇ ಓನ್ ಆಗಿ ಮಾಡಿಸಿ ಮಾಡ್ಸಿರೋದು ಅದು.
ಸೈಜ್ ಚೆನ್ನಾಗಿದೆ ಸೈಜ್ ನೋಡ್ರಿ.
ನೋಡಿ ಸೈಜ್ ಎಲ್ಲ ಚೆನ್ನಾಗಿದೆ,
ಆಮೇಲೆ ಎಲ್ಲ ಇದು ಅ- ಅರ್ಧ ಅರ್ಧ ಫೀಟ್ಗೆ ಒಂದೊಂದೊಂದೊಂದು ದೂರ ದೂರ ಇದೆ, ಹಿಂಗ್ ಗುಚ್ಚಲ್ಲ.
ಒಂದೇ ಹತ್ರ ಕುಚ್ಚು ಕುಚ್ಚಿಲ್ಲ.
ಅದರಿಂದ ಏನಾಗಿದೆ ಅಂದ್ರೆ ಇದು ಸೈಜ್ ಚೆನ್ನಾಗಿ ಬಂದಿದೆ.
ಸೈಜ್ ಜಾಸ್ತಿ ಬಂದ.
ಹ್ಮ್
ಹತ್ತತ್ರ ಒಂದೇ ಜಾಗದಲ್ಲಿ ಈ ತರ ಇದ್ರೆ ಸೈಜ್ ಬರಲ್ಲ. ಇಲ್ಲಿ ಸೈಜ್ ಡೌನ್ ಆಗಿದೆ.
ಸೈಜ್ ಕಡಿಮೆ.
ಅದೇ ಇಲ್ಲಿ ದೂರ ಇದ್ದಿದ್ರಿಂದ ಸೈಜ್ ಬಂದಿದೆ.
ಹ್ಮ್
ಸೆಟ್ಟಿಂಗ್ ಬಂದು ದೂರ ದೂರ ಆಗಿದೆ, ಅದಕ್ಕೆ ಸೈಜು ಚೆನ್ನಾಗಿದೆ. ನಾವು ಒಂದೇ ತರ ನೋಡಿ ಇಲ್ಲಿ ಕುಚ್ಚು ಒಂದೇ ತರ ಬಂದ್ಬಿಟ್ಟಿದೆ ಜಾಸ್ತಿ.
ಸ್ವಲ್ಪ ತಪ್ಪಲ್ ಸಂಖ್ಯೆ ಕಮ್ಮಿ ಇಲ್ರಿ ಜರ?
ಲೋಡ್ ಜಾಸ್ತಿ ಇರೋದ್ರಿಂದ,
ಲೋಡ್ ಜಾಸ್ತಿ ಇದ್ದಾಗ ಸೈಜ್
ರೋಡ್ ಜಾಸ್ತಿ
ಲೋಡ್ ಯಾವಾಗ ಜಾಸ್ತಿ ಇರುತ್ತೆ ಅವಾಗ ಕಾಯಿಗೆ ಹೋಗ್ತಾ ಇರುತ್ತೆ.
ಕಡಿಮೆ ಬರುತ್ತೆ. ನೋಡಿ ಇಲ್ಲಿ ಮೈನ್ ಕಡ್ಡಿಯಲ್ಲಿ ಒಂದೇ ಇದೆ, ಇದು ಆಲ್ಮೋಸ್ಟ್ ಒಂದು ಸೆವೆನ್ ಫಿಫ್ಟಿ ಗ್ರಾಮ್ ಬರುತ್ತೆ.
ಲೋ-
ಹಾ
ಹ್ಮ್ ಆ ತರ ಸೈಜ್ ಚೆನ್ನಾಗಿದೆ ನೋಡಿ, ಅದ್ರಲ್ಲೂ ಅಷ್ಟೇ. ಮತ್ತೆ ಇದೆಲ್ಲ ಅಷ್ಟೇ. ಇನ್ನು ನೋಡಿ ಇದು ಮೂತಿ ಹಿಂಗ್ ಮುಡ್ಚಿದೆಲ್ಲ ರೆಡಿ ಆಗಿದೆ ಅಂತ ಹಣ್ಣು.
ಹ್ಮ್
ಹ್ಮ್
ಇನ್ನೊಂದು ಹತ್ತು ಹದಿನೈದು ದಿವಸ ಇಡ್ಬೋದು ರೀ.
ಒಂದು ಹದಿನೈದು ಫಿಫ್ಟೀನ್ ಡೇಸ್ ಸರ್. ಹಾ
ಫಿಫ್ಟೀನ್ ಡೇಸ್ಗೆ ಹಾರ್ವೆಸ್ಟ್ ಮಾಡ್ಬೋದು. ಇದು ರೆಡಿ ಇದೆ. ಇನ್ನು ಹದಿನೈದು ದಿವಸ ಸ್ವಲ್ಪ ಕಲರು ಶೈನಿಂಗ್ ಮಾಡ್ಕೊಂಡ್ರೆ.
ನೋಡಿ ಸಣ್ಣ ಗಿಡ ಇದು, ಸಣ್ಣ ಗಿಡ, ಸಣ್ಣ ಗಿಡಕ್ಕೆ ಭಗವಾ ಸರ್.
ಇದು ವೆರೈಟಿ ಯಾವ್ದ್ರಿ ಇದು?
ಭಗವಾ.
ಹಾ ಹಾ
ಇದು ಭಗವಾನ್.
ಹ್ಮ್ ಜೈನ್ ಇಲ್ಲ ಇದು, ಜೈನ್ ಟಿಶ್ಯೂ ಕಲ್ಚರ್ ಜೈನ್ ಇದು.
ಹಾ ಜೈನ. ಹ್ಮ್ ನೋಡಿ ಇದು ಅಷ್ಟೇ ಸಣ್ಣ ಗಿಡ, ಓವರ್ ಫಸ್ಲಿರೋದಕ್ಕೆ ಸೈಜ್ ಕಡಿಮೆ ಇದೆ.
ಲೋಡ್ ಜಾಸ್ತಿ ಐತೆ, ಸ್ವಲ್ಪ ಅವಾಗ ಅವಾಗ ರಿಮೂವ್ ಮಾಡಿದ್ರೆ ಕಾಯಿ ತಿನ್ನಿಂಗ್ ಮಾಡಿಸಿದ್ರೆ ಇನ್ನೂ ಸ್ವಲ್ಪ ಸೈಜ್ ಇನ್ನೂ ಚೆನ್ನಾಗಿ ತೊಗೊಳೋದು.
ಹಾ ಹ್ಮ್
ಆಮೇಲೆ ಚಿಗುರು ಬರ್ತಿತ್ತು. ಈಗ ಮಳೆ ಬಂದಿರೋದು ಸ್ವಲ್ಪ ಈಗ ನೋಡ್ರಿ ಚಿಗುರು ಈಗ ಸ್ಟಾರ್ಟ್ ಆಯ್ತು, ಬರ್ತಾ ಇಲ್ಲ, ಸ್ವಲ್ಪ ತ್ರಿಪ್ಸ್ ಅಟ್ಯಾಕ್ ಐತೆ.
ಸ್ವಲ್ಪ ಚಿಗುರು ಈಗ ಬರ್ತಾ ಇದೆ, ಅದು ಗ್ರೋತ್ ಆಗಿ ಬರ್ತಾ ಇಲ್ಲ. ಹ್ಮ್
ಓವರ್ ಆಲ್ ಒಂದು
ಇದೆಲ್ಲ
ಇದು ಬಲೆ ಎಲ್ಲ ನೋಡಿ, ಎಲ್ಲ ಖರ್ಚು ಕಡಿಮೆ ಬರುತ್ತೆ.
ಹ್ಮ್ ಬಲೆ ದ್ರಾಕ್ಷಿ
ಈ ತರ ಚಪ್ರ ಇದ್ರೆ ಅವರು ಓನ್ ಆಗಿ ಕಡ್ಡಿ ಹಾಕಿ ಕುಚ್ಚು ಹಾಕಿ ಮಾಡಂಗಿಲ್ಲ, ಎಲ್ಲ ಇದಕ್ಕೆ ಕಟ್ಕೊಂಡ್ಬಿಡ್ತಾರೆ.
ಇದು ಮೊದಲು ದ್ರಾಕ್ಷಿ ಇರೋದಕ್ಕೆ
ದ್ರಾಕ್ಷಿ ಇತ್ತು,
ಹ್ಮ್ ದ್ರಾಕ್ಷಿ ರಿಮೂವ್ ಮಾಡಿ ದ್ರಾಕ್ಷಿ ರೈಟ್ ಹೊಂಟಿಲ್ಲ.
ಇದು ಮಾಡಿದ್ರು.
ಆಮೇಲೆ ಸ್ವಲ್ಪ ಸೈಕ್ಲೋನ್ ಮಳೆ ಜಾಸ್ತಿ ಆದವು ನಾಲ್ಕು ಮೂರ್ ನಾಲ್ಕು ವರ್ಷದಿಂದ ಮಳೆಗಳು ಜಾಸ್ತಿ ಆದವು. ಡೌನಿ ಪೌಡ್ರಿ ಕಂಟ್ರೋಲ್ ಸಿಕ್ಲಿಲ್ಲ.
ಸೀಡ್ಲೆಸ್ ಗ್ರೇಪ್ಸ್ ಇತ್ತು ಸರ್.
ಡೌನಿ ಪೌಡ್ರಿ ಕಂಟ್ರೋಲ್ ಸಿಗ್ಲಿಲ್ಲ, ಏನಾಯ್ತು ರೈಟ್ ಕಮ್ಮಿ ಆಯ್ತು. ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ಜ್ಯೂಸಿಗೆ ಮಾರಕ್ ಹಿಡಿದ್ಬಿಟ್ರು. ಆವಾಗ ಏನ್ ಮಾಡಿದ್ರು, ಎಲ್ಲ ದಾಳಿಂಬೆಗೆ ಒಳ್ಳೆ ರೈಟ್ ಇರೋದ್ರಿಂದ ಎಲ್ಲ ಕೆಲವರು ಪೋಗರ್ಸಿ ಫಾರ್ಮರ್ಸ್ ಇದ್ರಲ್ಲ, ಒಂದು ತಾಲೂಕಲ್ಲಿ ಐದ್ ಜನ ನಾಲ್ಕು ಜನ ಅಷ್ಟೇ ಇದ್ದಿದ್ದು. ಈಗ ವಿಲೇಜಿಗೆ ಹತ್ತು ಹತ್ತು ಜನ ಇದ್ದಾರೆ.
ಹಾಂ.
ಒಂದು ವಿಲೇಜಲ್ಲಿ ಹತ್ತು ಹತ್ತು ಜನ ಹಾಕೋರು ಒಂದು ಊರಿಗೆ. ಆ ತಾಲೂಕಿಗೆ ನಾಲ್ಕು ಜನ ಇದ್ರು, ಈಗ ಒಂದು ಊರಲ್ಲಿ ಹತ್ತು ಜನ ದಾಳಿಂಬೆ.
ದಾಳಿಂಬ್ರೆ.
ಹಂಗಾಗಿ ಏನಾಗುತ್ತೆ, ಇದು ಪೂರ್ತಿ ಸ್ಪ್ರೆಡ್ ಆಗಿ ರೈಟ್ ಮಾರ್ಕೆಟ್ ಚೆನ್ನಾಗಿರೋದ್ರಿಂದ ತೋಟಕ್ಕೆ ಬರ್ತಾರೆ. ಮೇಜರ್ ರೈತರ ಕಾನ್ಸೆಪ್ಟ್ ಏನು ಮೈಂಡಲ್ಲಿ, ದ್ರಾಕ್ಷಿ ಬೆಳೆದ್ರು ಸಾಲ ಕೊಡಬೇಕು, ಉದ್ರಿ ಕೊಡಬೇಕು. ದಾಳಿಂಬೆ ಬೆಳೆದ್ರೆ ಹತ್ತು ರೂಪಾಯಿ ರೇಟ್ ಇರಲಿ, ಮುನ್ನೂರು ರೂಪಾಯಿ ರೇಟ್ ಇರಲಿ, ತೋಟಕ್ಕೆ ಬಂದು ಖರೀದಿ ಮಾಡಿ ಕ್ಯಾಶ್, ತೋಟದಲ್ಲೇ ಬೈ ಆ್ಯಂಡ್ ಕ್ಯಾಶ್ ಕೊಡೋದ್ರಿಂದ ದಾಳಿಂಬೆಗೆ ಸ್ವಲ್ಪ ಫಾರ್ಮರ್ಸು ಹೆಚ್ಚಿಗೆ ಆದರು.
ಹಾಂ.
ಅದು ಬಿಟ್ಟರೆ ಮಾರ್ಕೆಟಿಂಗ್ ಏನು ತೊಂದರೆ ಇರಲಿಲ್ಲ ಇದು.
ಏನೇನ್ ಹಾಕಿದ್ರಿ ಇದಕ್ಕೆ ಎಲ್ಲ ಬಡ್ಡಿಗೆ ಇದು soil application
Sir soil soil application ಬಂದು ಸನ್ವರ್ಧನ್ ಎರಡು ಕೆಜಿ ಕೊಡ್ಸಿದ್ವಿ ಗಿಡಕ್ಕೆ.
Chemical
Chemical D D A P super, ಮತ್ತೆ ಯುಮಿಜಿ, ಫಂಗಿಜಿ, ನೆಮಿಟೋಜಿ, ಈ ತರ ಇದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ.
ಹ್ಮ್
ರೋಗ ಏನೇ ಇದ್ರು ತೋರಿಸ್ಬಿಡ್ರಿ, ಯಾವುದೇ ಗಿಡದಲ್ಲಾಗ್ಲಿ ತೋರಿಸ್ಬಿಡಿ, ರೋಗ ಇಲ್ಲ. ಫಂಗಿಜಿ ಅಂತ ಕೊಡ್ತೀವಿ, ಗಿಡಕ್ಕೆ ಐವತ್ತು ಗ್ರಾಮ್ ಕೊಡ್ತೀವಿ, ಎರಡ್ ಎರಡ್ ಟೈಮಲ್ಲಿ ಕೊಡ್ತೀವಿ.
ಅದರಿಂದ ಕೊಳೆ ರೋಗ
ಹ್ಮ್
ಕ್ರಾಪ್ ಪ್ರೂನಿಂಗ್ ಮುಂಚೆ ಕೊಡ್ತೀವಿ, ಮತ್ತೆ ಗಿಡ ಸಣ್ಣ ತ್ರೀ ಮಂತ್ಸ್ ಅಲ್ಲಿ ಒಂದ್ಸರಿ ಕೊಡ್ತೀವಿ.
ಸ್ವಲ್ಪ ಕಡಿಮೆ
ಸೆಟ್ಟಿಂಗ್ ಆದ್ಮೇಲೆ ಈ ಸೈಜ್ ಕಾಯಿ ಆದ್ಮೇಲೆ ಒಂದ್ಸರಿ ಕೊಡಿಸ್ತೀವಿ.
ಹ್ಮ್.
ಆ, ಮತ್ತೆ ಜಾಂತೋನಿಲ್ಲು, ಬ್ಯಾಕ್ಟೀರಿಯಾ ಸನ್ನು ಎಲ್ಲ ಸ್ಪ್ರೇ ಮಾಡ್ತಾರೆ.
ಅಲ್ಲ, ಬ್ಯಾಕ್ಟೀರಿಯಾ ಪ್ರಾಬ್ಲಮ್ ಐತೆ ನಿಮ್ಮಲ್ಲಿ?
ಆ, ಇದೆ ಸರ್, ಆಲ್ಮೋಸ್ಟ್ ಇದೆ. ಇದ್ರಲ್ಲಿ ಇಲ್ಲ ಸರ್, ತೋಟದಲ್ಲಿ ಇಲ್ಲ. ಇಷ್ಟು ಮಳೆ ಇದ್ರೂನು ಎಲ್ಲೂ ಏನು ಪ್ರಾಬ್ಲಮ್ ಇಲ್ಲ.
ಹ್ಮ್
ಸೈಜ್ ಇದೆ, ಕಲರ್ ಎಲ್ಲ ಚೆನ್ನಾಗಿದೆ.
ಅದೇ ಮೇಜರು ಸಾಯಿಲ್ ನೀರು ನಿಲ್ಲಲ್ಲ,
ಹ್ಮ್.
ನೀರ್ ನಿಲ್ಲಲ್ಲ ಸರ್, ನೀರು ಸೀದಾ ಹೋಗ್ಬಿಡ್ತು.
ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿ.
ಅಲ್ಲ, ಬ್ಯಾಕ್ಟೀರಿಯಾಗೆ ಏನ್ ಮಾಡ್ತೀರಿ ನೀವು? ಬ್ಯಾಕ್ಟೀರಿಯಾ ನಿಯೋಜನೆ ಯಾವ ತರ ಮಾಡ್ತೀರಿ ನೀವು?
ಅಡ್ವಾನ್ಸ್ ಸ್ಪ್ರೇ ಕೊಟ್ಕೊಂತೀವಿ ಸರ್, ಫ್ಲವರ್ ಸ್ಟೇಜ್ ಇಂದಾನೆ, ಸೆಟ್ಟಿಂಗ್ ಸ್ಟೇಜ್ ಇಂದಾನೆ ಚೆನ್ನಾಗಿರೋ ಸ್ಪ್ರೇ ನೇಟಿವ್ ನಮ್ದು ಸಿಲ್ಕಾಫಾಟು ಮತ್ತೆ ಜಾಂತೋನಿಲ್ ಚೆನ್ನಾಗಿ ಕೆಲಸ ಮಾಡುತ್ತೆ.
ಹ್ಮ್ ಹ್ಮ್
ಜಾಂತೋನಿಲ್ಲು, ಬ್ಲೂ ಮ್ಯಾಜಿಕ್, ಮಳೆ ಬಂದಾಗ ಬೋರ್ಡೆಕ್ಸು,
ಹ್ಮ್ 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 ಎಲ್ಲ ಒಂದೊಂದು ಕಾಯಿ ಕಟ್ಟಿದ್ದಾರೆ, ಒಂದೊಂದು ಕಾಯಿ ಮೊದಲು ಮಾಡಿ ಅವ್ರು ಕಟ್ಟಿದ್ದಾರೆ,
ಒಂದೊಂದು ಕಾಯಿಗೆ.
ಒಂದೊಂದು ಇದು ರಂಬೆಗೂ ದಾರ ಕಟ್ಟಿದೆ.
ಚೆನ್ನಾಗಿ ಕಟ್ಟಿದ್ದಾರೆ. ಗಿಡ ಎಲ್ಲಿ ಮುರಿದಿಲ್ಲ.
ಹಾ, ಅದೇನಾಯ್ತು, ಅದು ವೆಯ್ಟಿಗೆ ಅಲ್ಲೇ ನಿಂತ್ಕೊಂಡು ಸಿಕ್ಕಾಗಿಲ್ಲ, ಫ್ರೀ ಅನ್ಸ್ತು.
ಹೌದೌದು ಹೌದೌದು.
ಮತ್ತೆ ಕಳೆ ಔಷಧಿನೂ ಸ್ಪ್ರೇ ಮಾಡ್ಸಲ್ಲ ನಾವು.
ಔಷಧಿ ಚೆನ್ನಾಗಿ ತೂರ್ತತೆ.
ಹಾ.
ಫಸ್ಟ್ ಇದ್ದಾಗ ಕಳೆ ಔಷಧಿ ಸ್ಪ್ರೇ ಮಾಡ್ಸಲ್ಲ, ಹಣ್ಣು ಖಾಲಿ ಆದ್ಮೇಲೆ ಸ್ಪ್ರೇ ಮಾಡ್ಸೋದು.
ಹ್ಮ್
ಸ್ವಲ್ಪ ಲೈಟ್ ಆಗಿ ಇದಿದೆ, ಸನ್ಬರ್ನ್ ಅಂತ
ಆಮೇಲೆ ಈ ಕಡೆ ನೋಡ್ರಿ,
ಸನ್ಬರ್ನ್ ಸ್ವಲ್ಪ
ಸನ್ಬರ್ನ್ ಐತೆ ಅದು ಕ್ಲಿಯರ್.
ಈಗ ನೋಡ್ರಿ ಡಬಲ್ ಲ್ಯಾಟ್ರಲ್ ಹಾಕಿದ್ದಾರೆ.
ಹಾ, ಡಬಲ್ ಪೈಪ್ ಹಾಕಿದ್ದಾರೆ, ಇನ್ಲೈನ್ ಇದೆ ಸರ್.
ಆಮೇಲೆ ಇನ್ಲೈನ್ ಇದೆ,
ಎರಡು ಇನ್ಲೈನ್
ಲ್ಯಾಟ್ರಲ್ ನೋಡ್ರಿ ನೀವು,
ಇನ್ಲೈನ್ ಡಬಲ್ ಇದೆ.
ಸರ್ ಬಂದ್ರಾ?
ಇಲ್ಲೇ ತಗೊಂಡಿದ್ದಾರೆ.
ಹ್ಮ್ ಇಲ್ಲಿ ಊರ ಹತ್ರ ತೋಟದಲ್ಲ ಸರ್.
ಇಲ್ಲಿ ಇದು ಇಲ್ಲೇ ತಗೊಂಡು ಈ ಕಡೆ ಈ ಕಡೆ ಮಾಡ್ಕೊಂಡು ಆ ಕಡೆ ಎಲ್ಲ ಇಲ್ಲೇ ಮಾಡ್ಕೊಂಡಿದ್ದಾರೆ.
ಹಾ. ಅಲ್ಲ, ನೀವು ಬರಲ್ವಾ?
ನೀರೆಲ್ಲ ರೂಟ್ ಜೋನ್ ಜಾಸ್ತಿ ಆಗುತ್ತೆ.
ಅಲ್ಲಿ ನೋಡಿ, ಇಲ್ಲಿಂದ ಒಂದೂವರೆ ಅಡಿ ಈ ಕಡೆ, ಒಂದೂವರೆ ಅಡಿ ಆ ಕಡೆ.
ಅಲ್ಲ, ಬೇಗ ಬನ್ನಿ.
ಬುಡಕ್ ನೀರ್ ಬಿಡ್ತಾ ಇಲ್ಲ, ಹೋಗಂಗಿಲ್ಲಲ್ಲ.
ಗಿಡದ ಹತ್ರ ನೀರು ಹೋಗ್ಬಾರ್ದು. ಅದರಿಂದ ಗಿಡ ಏನಾಗ್ತಾವ ಅಂದ್ರೆ
ಒಂದೂವರೆ ಅಡಿ ಏಕ ಇನ್ಲೈನ್ ಈ ಕಡೆ, ಒಂದೂವರೆ ಅಡಿ ಏಕ ಇನ್ಲೈನ್ ಇರೋದ್ರಿಂದ ಅದು ನಿಮ್ಗೆ ವಿಲ್ಟ್ ಆಗಲಿ ಇದು ಬರ್ಲಿಕ್ಕೆ ಚಾನ್ಸ್ ಇರಲ್ಲ. ವೈಟ್ ರೂಟು ಆಕ್ಟಿವ್ ಆಗ್ತಾ ಇರ್ತತೆ, ಹಾಂ ಜಾಸ್ತಿ ಆಕ್ಟಿವ್ ಆಗ್ತಾ ಇರ್ತತೆ. ಹೊಸ ನ್ಯೂಟ್ ಏನು ವೈಟ್ ರೂಟ್ ಏನು ಬರ್ತಾ ಇರುತ್ತೆ, ಬೇಗ ಕೊಡುವಂಥ ಡ್ರಿಪ್ಪಲ್ಲಿ ಕೊಡುವಂಥ ಫರ್ಟಿಗೇಷನ್ ಬೇಗ ತೊಗೊಂತಾರೆ. ಸಾಯಿಲಲ್ಲಿ ಹಾಕಿರ್ತಕ್ಕಂಥದ್ದು ಸಾಯಿಲ್ ಅಪ್ಲಿಕೇಶನ್ ಕೂಡ ಬೇಗ ಅಪ್ಟೇಕ್ ಆಗಿ ಪ್ಲಾಂಟ್ಸ್ಗೆ ಚೆನ್ನಾಗಿರುತ್ತೆ. ವೈಟ್ ರೂಟ್ ಎಲ್ಲ ಚೆನ್ನಾಗಿ ಆಕ್ಟಿವ್ ಇದೆ.
ಹ್ಮ್.
ಹ್ಞೂ
ನೀರು ಬೀಳ್ತಾವ ನೋಡ್ರಿ ಅಲ್ಲೇ, ಇಲ್ಲಿ ಇಲ್ಲಿ ಬರ್ತಾವ.
ಹ್ಮ್
ಹ್ಞೂ ವೈಟ್ ರೂಟ್ ಎಲ್ಲ ಚೆನ್ನಾಗಿದೆ, ಆಕ್ಟಿವ್ ಇದೆ.
ಅವರೇಜ್ ಆಗಿ ಒಂದ್ ಗಿಡಕ್ಕೆ ಎಷ್ಟು ಕಾಯಿ ಬರ್ಬೋದು ಅಥವಾ ಒಂದ್ ಎಷ್ಟು ಕೆಜಿ ಅಕ್ಸೆಪ್ಟ್ ಮಾಡ್ತೀರಾ ಈಗ?
ರೂಟ್ಸ್ ವೀಕ್ ಆಗ್ಬಿಟ್ಟು
ಮಿನಿಮಮ್ ಒಂದು ಇಪ್ಪತ್ತೆಂಟರಿಂದ ಮೂವತ್ತೈದರ ತನಕ ಅವರೇಜ್ ಐತೆ.
ಕಳೆ ಜಾಸ್ತಿ
ಹ್ಞೂ ಇಪ್ಪತ್ತೆಂಟರಿಂದ
ಜಾಸ್ತಿ ಬರ್ಬೋದು,
ಜಾಸ್ತಿ ಬರ್ಬೋದ್ರಿ,
ಹ್ಞೂ
ಇಲ್ಲಿ ಜಾಸ್ತಿ ಬರ್ಬೋದು.
ಯಾಕಂದ್ರೆ
ಸರ್. ಇಲ್ಲ ದೊಡ್ಡ ಗಿಡ ಅಲ್ಲ ಸರ್, ಎರಡನೇ ಕ್ರಾಪ್ ಅಲ್ಲ, ಜಾಸ್ತಿನೇ ಬರುತ್ತೆ.
ಒಂದು ಮೂ ಅವರೇಜ್ ಮೂವತ್ತು ಕೆ ಜಿ ಇಟ್ಕೊಳೋಣ ಸರ್. ಯಾಕೆಂದರೆ
ಮೂವತ್ತರಿಂದ ಮೂವತ್ತೈದು ಕೆಜಿ ಮೇಲೆ ಬರುತ್ತೆ.
ಹ್ಮ್
ಹ್ಮ್
ಯಾಕೆಂದರೆ ಓವರ್ ಇದಾದರೆ ಸ್ವಲ್ಪ ಟನ್ನೇಜಲ್ಲಿ ಏನಾರು ಕಮ್ಮಿ ಆಗುತ್ತೆ. ಅವರೇಜ್ ನಾವು ನಲ್ವತ್ತು ಅನ್ನೋಕ್ಕಿಂತ ಮೂವತ್ತರಿಂದ ಮೂವತ್ತೈದು ಆರಾಮಾಗಿ ಇಟ್ಕೋಬೋದು.
ಇನ್ನೂರೈವತ್ತು ಗ್ರಾಮ್ ಇಟ್ಕೊಂಡ್ರು ಇಪ್ಪತ್ತೈದು ಕೆಜಿ ಮೇಲೆ ಬರುತ್ತೆ.
ಇದು ಊರು ಯಾವ್ದು ಬರ್ತದ್ರಿ ಇದು?
ಚೀಮಂಗ್ಲ ಸರ್, ಶಿಡ್ಲಘಟ್ಟ ತಾಲೂಕು, Chikkaballapur district.
ಹಾಂ, Chikkaballapur district.
ಹಾ
ಹಾಂ ಹಾಂ ಹಾಂ
ಹ್ಮ್ ಬೆಸ್ಟ್ ತಗೋರಿ.
ನೂರು ರೂಪಾಯಿ ಇಲ್ಲ
ಹ್ಞೂ ರೆಡಿ ಇದೆ ಸರ್. ಇನ್ನೊಂದು ಸ್ವಲ್ಪ ಕಲ್ಲರ್ ಔಷಧಿ ಹೊಡ್ಕೊಂಡೆ ಹಾಂ ನೀನು ಆ ಶೈನಿಂಗ್ ಬರೋ ಥರ ಮಾಡಿಸಿ ಮಾರ್ಬೋದು, ಏನು ತೊಂದರೆ ಇಲ್ಲ. ಹ್ಞೂ
ಖರ್ಚು ಇವ್ರು ಎಲ್ಲ
ನೋಡಿ ಇಲ್ಲೆಲ್ಲ ಬಗ್ಗೆ ಬಿಟ್ಟಿದ್ದಾರೆ.
ದಾರ ಅಲ್ಲಿ ಕಟ್ಟಿಲ್ಲ, ಅದು ಮಿಸ್ಟೇಕ್
ಹ್ಮ್
ಹಿಂಗ್ ಹೇಳ್ರಿ
ಆಯ್ತದು ಹಂಗೆ.
ಇಷ್ಟು ಮಳೆ ಇದ್ರೂನು ಇಷ್ಟು ಚೆನ್ನಾಗ್ ಬಂದೈತಲ್ರಿ ಇದು.
ಹ್ಞೂ
ಹಾಂ.
ಹ್ಮ್
ಹ್ಞೂ
ಒಂದು
ಮಳೆ ಇದ್ದಾಗ ಯಾವ ಸ್ಪ್ರೇಗಳು ಮಾಡ್ಬೇಕ್ರಿ?
ಅದೇ ಮೇಜರು
ಸರ್ ಮಳೆ ಇದ್ದಾಗ ಹ್ಮ್ ಸರ್ ಜಾಂತೋನಿಲ್ಲು ನೇಟಿವ್ ಸರ್, ನೇಟಿವ್ ಬ್ಯಾಕ್ಟೀರಿಯಾಸ್ ಅನ್ನು ಮಾಡಿಸ್ತೀವಿ ಮಳೆ ಬಂದಾಗ.
ಈಗ ಕೊಳೆ ರೋಗ ಆಗಲಿ, ಚಿಕ್ಕೆ ರೋಗ ಆಗಲಿ, ಆಮೇಲೆ ಇದು ಅಂತ್ರಾಕ್ನೋಸ್ ಅಂತ ಬರುತ್ತೆ, ಆಮೇಲೆ ಹಾ
ಮತ್ತೆ ಹಂಗೆ ಕಂಟಿನ್ಯೂಸ್ ಆಗಿ ಮಳೆ ಇತ್ತು ಅಂದ್ರೆ ಸ್ಕೋರುನು ಜಾಂತೋನಿಲ್ಲು
ಮತ್ತೆ ಇಷ್ಟು ಸೈಜ್ ಬರಕ್ಕೆ ಯಾವ್ದು ನೀವು ಸ್ಪ್ರೇಗಳು ಮಾಡಿದ್ರಿ?
ಸೈಜರ್ ಸ್ಪ್ರೇ ಮಾಡಿಸಿದ್ವಿ ಸರ್. ಕೃಷಿ ಟೆಕ್ ಕಂಪ್ನಿದು ಸೈಜರ್ ಪ್ಲಸ್ ಅಂತ ಬರುತ್ತೆ, ಐದು ಎಮ್ ಎಲ್ ಸೈಜರು ಬೋರೋ ಕ್ರಾಪ್ ಅಂತ ಬರುತ್ತೆ, ಅದು ಒಂದು ಗ್ರಾಮ್.
ಡ್ರಿಪ್ ಅಲ್ಲಿ ಏನೇನು ಕೊಟ್ಟಿದ್ದೀರಾ?
ಡ್ರಿಪ್ಪಲ್ಲಿ ತರ್ಟೀನ್ ಜೀರೋ ಫಾರ್ಟಿ ಫೈವ್ ಕೊಡಿಸಿದ್ವಿ. ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಬರುತ್ತೆ ಕಾಂಬಿಫಾರ್ಟ್ ಅಂತ, ಎಕರೆಗೆ ಐದು ಲೀಟ್ರು, ಸೈಜರ್ ಎಕರೆಗೆ ಮೂರು ಲೀಟ್ರ್ ಕೊಡಿಸಿದ್ವಿ. ಮತ್ತೆ ಕ್ಯಾಲ್ಸಿಯಮ್ ಬೋರಾನ್ ಇರೋದು ಕ್ಯಾಫಾಟು ಸಿಲ್ಕಾಫಾಟು ಡ್ರಿಪ್ಪಲ್ಲೂ ಕೊಡಿಸಿದ್ವಿ.
ರೀ.
ಕೆ ಸೋನೈಟ್ ಅಂತ ಬರುತ್ತೆ, ಕಲರ್ಗೆ ಸ್ಪ್ರೇ ಕೊಡಿಸಿದ್ವಿ. ಡ್ರಿಪ್ಪಲ್ಲಿ ಇನ್ನೂ ಕೊಡಿಸಿಲ್ಲ.
ಹೌದು, ಚಿಗುರಿ
ರೇಟ್ ಸ್ವಲ್ಪ ಹಿಂದಕ್ಕೆ ಹೋಗಿರೋದಕ್ಕೆ ಪೊಟ್ಯಾಷಿಯಂ ಸೋನೈಟ್ ಇನ್ನೂ ಕೊಡಿಸಿಲ್ಲ ಏನು.
ಈಗ ನಿಮ್ಮ ಹತ್ರ ಈ ಕಡೆಗೆ ಈಗ ರೇಟ್ ಇಲ್ಲ ಅಂತಾರಲ್ಲ,
ಹ್ಮ್
ಹಾಂ
ಸ್ವಲ್ಪ ಕಡಿಮೆ ಇದೆ ಅಂತಾರಲ್ಲ, ಒನ್ ಫಿಫ್ಟಿ ಇದೆ
ಸೈಜ್ ಬಂದದಲ್ಲ, ಇಂಪಾರ್ಟೆಂಟ್.
ಹಾಂ ಹಾಂ
ಅಲ್ಲ, ಇನ್ನ ರೇಟ್ ಆದ್ರೆ ಇದು ನಿನ್ ಈಗ ರೇಟ್ ಬರುವವರೆಗೆ ನಿಂದ್ರಿಸ್ಬೇಕಾದ್ರೆ ನಾವ್ ಏನೇನ್ ಮಾಡಕ್ ಸಾಧ್ಯ ಇದೆ ಇದಕ್ಕೆ?
ಸರ್ ಇನ್ನೂ ಫಿಫ್ಟೀನ್ ಡೇಸ್ ಅದು ನಿಲ್ದಿರ್ಸೋದಂದ್ರೆ ಇನ್ನೂ ಟೈಮ್ ಇದೆ ಸರ್. ಈ ತೋಟಕ್ಕೆ ಹದಿನೈದು ದಿವಸ ಆದರೂ ನಿಲ್ಲಿಸ್ಬೋದು ಇದಕ್ಕೆ.
ಹ್ಮ್
Zero fifty to thirty four spray ಮಾಡಿ ಡ್ರಿಪ್ಪಲ್ಲಿ ಕೊಟ್ಟರೆ ಸ್ವಲ್ಪ ತಡಿತೈತೆ.
hmm ಹ್ಮ್
ಮತ್ತೆ ಪೌಡ್ರ್ ಐಟಮ್ ಏನಾದ್ರು ಸ್ಪ್ರೇ ಕೊಟ್ಟರೆ ಕಲರ್ ರಿವರ್ಸ್ ಆಗಿ ಸ್ವಲ್ಪ ತಡಿತೈತೆ ಅಂತ.
ಹ್ಮ್
ಇನ್ನೂ ಫಿಫ್ಟೀನ್ ಡೇಸ್ ನಡೀತೈತೆ ಸರ್. ರೇಟು ಜಂಪ್ ಆಗ್ತಾ ಇದೆ, ಸ್ವಲ್ಪ ತೋಟಗಳು ಜಾಸ್ತಿ ಇರೋದಕ್ಕೆ ಈ ಥರ ಪ್ರಾಬ್ಲಮ್ ಆಗಿದೆ ಅಷ್ಟೇ ರೇಟು.
ಹ್ಮ್
ಸೈಕ್ಲೋನ್ ಇರೋದ್ರಿಂದ ಎಲ್ಲ ಹಾರ್ವೆಸ್ಟಿಂಗ್ ಮಾಡೋಕ್ಕೆ ಆಗಿಲ್ಲ.
ಮಳೆ ಹ್ಞೂ ಆಗ್ತಾ ಇಲ್ಲ, ಮಳೆಗೆ ಹಣ್ಣು ಕೂಡ ಕೀಳ್ತಾ ಇಲ್ಲ, ಎಲ್ಲ ಒಂದೇ ಸರಿ ಬಂದಿರೋದಕ್ಕೆ ಅದೇ ಪ್ರಾಬ್ಲಮ್ ಆಗಿದೆ.
ಒಂದು ವೀಕು ಟೆನ್ ಡೇಸ್ ಎಲ್ಲ ಒಂದೇ ಸತಿ ಬಂದೈತೆ. ಹ್ಞೂ
ಈಗ ಈ ರೈತರ
ಅದ ಅದೇ ಅದು ಗಿಡ
ಆಯ್ತಾ,
ಅಭಿಪ್ರಾಯ ಏನೈತಿ ಇದಕ್ಕೆ?
ತೋರಿಸ್ರಿ ಅದು
ಇಲ್ಲ, ಈಗ ಬೆಂಡ್ ಆದ್ರೆ ಈ ತರ ಕಲರ್ ಬರಂಗಿಲ್ಲ. ಇದೊಂದ್ ಸ್ವಲ್ಪ ಹೇಳ್ರಿ.
ನೆರಳಿಗೆ ನೆರಳಿಗೆ ಅದು ಬೆಂಡಾಗಿದೆ ಅಂದ್ರೆ ಇದು ಇದು ಸಣ್ಣದ
ಹಾ, ಇದೊಂದ್ ಸ್ವಲ್ಪ ಹೇಳ್ರಿ. ಇಲ್ಲ, ಇದು ಬೆಂಡ್ ಆದ್ರೆ
ಕಟ್ಟಿಲ್ಲ ದಾರ.
ಕಡ್ಡಿ ಸರ್, ಇದು ಕಡ್ಡಿ ಸಣ್ಣದೈತೆ,
ಇಲ್ಲ, ಕಟ್ಟಿಲ್ಲ.
ಏನ್ ಲೋಡ್ ಭಾಳ ಐತೆ.
ಇಲ್ಲ ಇಲ್ಲ.
ಲೋಡ್ ಜಾಸ್ತಿ ಇದೆ ಸರ್. ನೋಡ್ರಿ, ಇದು ಈ ಕಡ್ಡಿಗೆ ನಾಲ್ಕು ಮೂರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಕಾಯಿ ಇದಾವೆ.
ಎಂಟು ಕಾಯಿ. ಹಾ, ಅದಕ್ಕೆ ಸ್ವಲ್ಪ
ಈ ಕೈ ಈ ಸ ಈ ಸಣ್ಣ ಕಡ್ಡಿಗೆ ಹದಿನೈದು ಕಾಯಿ ಇದಾವೆ.
ಹ್ಮ್
ಅದಕ್ಕೆ ಯಾವ್ದು ಸ್ಟೆಮ್ ಪಕ್ಕದಲ್ಲಿ ಇದೆಯೋ ಅದು ಕಲರ್ ಚೆನ್ನಾಗಿ ಬಂದಿದೆ ನೋಡಿ. ಇದು ಒಂದೇ ಕಡೆ ಮೂರು ಕಾಯಿ ಬಂದಿದೆಯಲ್ಲ ಕುಚ್ಚು, ಅದು ಬೇರೆ ಹಿಂಗ್ ಬೆಂಡ್ ಆಗಿದೆ, ನೆರಳು ಡೌನ್ ಇರೋದಕ್ಕೆ ಇಲ್ಲಿ ಕುಚ್ಚು ಜಾಸ್ತಿ ಇರೋದಕ್ಕೆ ಕಲರ್ ಬರ್ತಾ ಇಲ್ಲ ಅಷ್ಟೇ.
ನಾಲ್ಕು. ಹ್ಮ್ ಹ್ಮ್
ಬರುತ್ತೆ, ಅಷ್ಟೊಂದು ಕಲರ್ ಬರಲ್ಲ. ಸಿಂಗಲ್ ಇರೋದು ನೋಡಿ ಕಲರ್ ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ ಹೌದಾ? ಹ್ಞೂ ಹ್ಮ್ ಬನ್ನಿ ಸರ್.
ನೋಡ್ರಿ, ಎಲ್ಲ ಒಂದೇ ಅಳತಿ ಸೈಜ್ ಐತೆ ನೋಡ್ರಿ.
ಹ್ಮ್ ಭಾಳ ಐತ್ರಿ ಕಾಯಿ, ಸಿಕ್ಕಾಪಟ್ಟೆ ಐತಿ.
ಇದು ಕೈ ಕಾಯಿ ಹಿಡಿದ್ ನೋಡ್ರಿ.
ಇವ್ರದ್ದೇ ಇನ್ನೂ ಒಂದು ತೋಟ ಇದೆ ಸರ್, ಮೂರ್ ಎಕರೆ ಅಲ್ಲಿದೆ.
ಅದು ನೋಡ್ದೆ, ಅದು ಕ್ರಾಸಿಂಗ್ ಬಂದಿರ್ತದೆ ಅಲ್ಲಿ.
ಏನಂದ್ರೆ ಇದ್ರಲ್ಲಿ ಕೊಳೆ ರೋಗ ಏನೂ ಇಲ್ಲ. ಕೊಳೆ ರೋಗ
ಹಾ ಹ್ಮ್ ಡ್ಯಾಮೇಜ್ ಅಂತ ಏನು ಇಲ್ಲ ಸರ್.
ಅಂಗವಿಕಲ
ಡ್ಯಾಮೇಜ್ ಆಗ್ಲಿ, ಕೊಳೆ ರೋಗ
ಡ್ಯಾಮೇಜು
ಮನುಷ್ಯರಲ್ಲಿ ಅದೇ ಗಿಡದಲ್ಲಿ ಹಂಗಿರುತ್ತೆ.
ಆಗ್ಲಿ, ಡ್ಯಾಮೇಜ್ ಒಂದು ಟನ್ನಿಗೆ ಐವತ್ ಇಪ್ಪತ್ತು ಕೆಜಿ ಕೂಡ ಬರೋದು ಕಷ್ಟ ಐತಿ ಇದರಲ್ಲಿ.
ಹೌದೌದು.
ಹಾ. ಈ ತೋಟಕ್ಕೆ ಡಾಕ್ಟರ್ ಯಾರು ಬರ್ತಿದ್ರಿ? ಯಾರು ಅಂದ್ರೆ ಮಾರ್ಗದರ್ಶನ ಕೊಡೋರು ಯಾರಿದ್ದಾರೆ?
ನರಸಿಂಹಮೂರ್ತಿ ಅಂತ ಸರ್, ನಾವೇ ಬರ್ತಾ ಇದ್ದಿದ್ದು.
ಹಾ ಹಾ ಹಾ.
ಆ ಇನ್ನೊಬ್ರು ರೈತರು ಬರ್ತಾ ಇದ್ದಾರೆ, ಅವ್ರು ಏನೋ ಡೈರಿ ಮೀಟಿಂಗ್ ಅಲ್ಲಿ ಇದ್ದಾರೆ. ನಾವೇ ನಮ್ಮ ಮಾರ್ಗದರ್ಶನದಲ್ಲೇ ಬೆಳೆದಿರೋದು. ಫಸ್ಟ್ ಗಿಡ ಹಾಕ್ದಾಗಿಂದ ನಾನೇ ಬರ್ತಾ ಇದ್ದೀನಿ. ಸೆಕೆಂಡ್ ಕ್ರಾಪ್
ಹ್ಮ್
ಮುಂಚೆ ದ್ರಾಕ್ಷಿ ನೋಡಕ್ ಬರ್ತಾ ಇದೀವಿ ಅವ್ರದ್ದು.
ಹ್ಮ್.
ದಾಳಿಂಬೆ ಹಚ್ಚಿದ ಮೇಲೆ ದಾಳಿಂಬೆಗೆ ಬರ್ತಾ ಇದ್ವಿ.
ಈ ದಾಳಿಂಬೆಗೆ ಮೆಡಿಸಿನ್ಸ್ಗಳು ಯಾರ ಅಂಗಡಿಯಲ್ಲಿ ಎಲ್ಲಿ ತಗೋತಾರೆ ಇವೆಲ್ಲ ಔಷಧಿಗಳು?
ಹ್ಮ್ ಸರ್ ಇಲ್ಲಿ ಇವ್ರು ಬಂದು ಚಿ ವಿಜಯಪುರ ಹೋಗ್ತಾರೆ, ಎಸ್ ಪಿ ಆಗ್ರೋ ಅಂತೇಳಿ.
ಹಾ ಹಾ ಹಾ
ಮತ್ತೆ ಅಲ್ಲಿ ಸಿಕ್ಕಿಲ್ದೇ ಇರೋ Chikkaballapur ಆದಿತ್ಯಗೆ ಹೋಗ್ತಾರೆ.
ಹಾ ಹಾ ಹಾ.
ಇಲ್ಲಿ ಲೋಕಲ್
ಒಟ್ಟು ನಿಮ್ Chikkaballapur ಏರಿಯಾದಲ್ಲಿ ಎಲ್ಲ ಅಂಗಡಿಗಳಲ್ಲಿ ಸಿಗ್ತಾವೆ ಮೆಡಿಸಿನ್ಗಳು.
ಎಲ್ಲ ಅಂಗಡಿಯಾಗ ಸಿಗುತ್ತೆ ಸರ್. ಶಿಡ್ಲಘಟ್ಟದಲ್ಲಿ ಚೆನ್ನಕೇಶವ ಅಗ್ರಿ ಕ್ಲಿನಿಕ್ ಅಂತ ಅಲ್ಲಿ ಸಿಗುತ್ತೆ.
ಹಾ ಹಾ.
ಮತ್ತೆ ವಿಜಯಪುರದಲ್ಲಿ ಸಮೀಪ ಅಂದ್ರೆ ಅವ್ರಿಗೆ ಎಸ್ ಪಿ ಆಗ್ರೋ ಅಲ್ಲಿ ಸಿಗುತ್ತೆ.
ಹ್ಮ್. ಇಷ್ಟು ಮಳೆ ಆದ್ರೂನು ಏನೂ ತೊಂದರೆ ಬಂದಿಲ್ಲ.
ಏನು ತೊಂದರೆ ಇಲ್ಲ ಸರ್. ನೋಡಿ ನೀವೇ ನೋಡ್ತಾ ಇದ್ರಲ್ಲ ನೋಡಿ,
ಹ್ಮ್.
ಮಾಸ್ಟರ್ ನೋಡ್ರಿ, ಬೇರೆ ತೋಟದಲ್ಲಿ ನೀರ್ ಇರ್ತಾವ, ಇಲ್ಲಿಲ್ಲ.
ಹಾ.
ಫುಲ್ಲು ಸ್ಲೋಪ್ ಇದೆ ಸರ್ ಭೂಮಿನು, ನೀರೆಲ್ಲ ಬಂದಿದ್.
ಅಂದ್ರೆ ಬೆಡ್ ಬೆಡ್ ಮಾಡಿನೇ ಗಿಡ ಮಾಡ್ಬೇಕಂತ.
ಹ್ಮ್.
ಹಾ ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಬೆಡ್ ಮೇಲೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಆ, ಇದು ಗಿಡ ಇಡ್ಬೇಕಾದ್ರೆ ಬೆಡ್ ಮಾಡಿದಾರ, ಆಮೇಲೆ ಮಾಡಿದಾರ ಇದು?
ಸರ್ ಬೆಡ್ ಮಾಡಿ ಆಮೇಲೆ ಗಿಡ ಇಟ್ಟಿರೋದು. ಅಂದ್ರೆ ಬೆಡ್ ಇಷ್ಟ ಹೈಟ್ ಮಾಡ್ಕೊಂಡಿಲ್ಲ, ಅರ್ಧ ಫೀಟ್ ಮಾತ್ರ ಬೆಡ್ ಮಾಡಿ ಅದ್ರ ಮೇಲೆ ಗಿಡ ನೆಡ್ಸಿ ಆಮೇಲೆ ಹೋಗ್ತಾ ಹೋಗ್ತಾ ಇದ್ ಮಾಡಿ.
ಹಾ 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 ಹಾ.
ಇಲ್ಲ.
ಸರ್ ಇನ್ನೂ ಬಂದಿಲ್ಲ, ಬರ್ತೀನಿ ಐದ್ ನಿಮಿಷ ಅಂದ್ರು. ಅಲ್ಲಿದ್ದಾರಾ?
ಹ್ಮ್, ಬರ್ರಿ ಬರ್ರಿ,
ಅಲ್ಲಿ ಇನ್ನೊಂದು ತೋಟ ಇದೆ ಸರ್ ಅವ್ರದ್ದು, ಅಲ್ಲೇ ಸೇಮ್ ಇದೆ ಅವ್ರದ್ದೇ ತೋಟ ಇನ್ನೊಂದು ಐತೆ ನೋಡಿ.
ಅಲ್ಲೇ ಇದೆ ಅಂತ ಬರ್ರಿ.